ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನೀ ಏನಪ್ಪ?
ಬರಂಗಿಲ್ಲ ನಾನು.
ಪುಸ್ತಕವನ್ನ ಬಿಡುಗಡೆ ಮಾಡಿದಂತ ಎಲ್ಲ ಹಿರಿಯರಿಗೂ ಧನ್ಯವಾದಗಳು. ಈಗ ಈಗ ಸಸಿ ನೆಡುವ ಕಾರ್ಯಕ್ರಮ, ಸಸಿಗೆ ನೀರಂಚುವ ಕಾರ್ಯಕ್ರಮ ಪೂಜೆಯಿಂದ.
ಹೇಳಿ.
ಸಸಿಯಿಂದಲೇ ನಮ್ಮ ಉಸಿರು ಅಂತಕ್ಕಂಥ ಒಂದು ಕೃತಿಯನ್ನ ನಮ್ಮ ಮುಂದೆ ಅನಾವರಣಗೊಳಿಸಿದಂತ ಹಿರಿಯರಿಗೆ ಧನ್ಯವಾದಗಳು. ಈಗ.
ಏನ್ ಮಾಡಿದಾರ ಅಂತ ನಮ್ಮೆಲ್ಲರಿಗೂ ಸಹಿತ ಗೊತ್ತಾಗ್ತದ. ಬಹುಶಃ ಇದೊಂದು ಭೂಸ್ಕೊಂಡ್ರವರ ವಿವಾಹ ಕಾರ್ಯಕ್ರಮ ಎಷ್ಟು ಅಪರೂಪದ ಕಾರ್ಯಕ್ರಮ ಅಂತಂದ್ರ, ತಮ್ಮೆಲ್ಲರಿಗೂ ಗೊತ್ತಿರ್ಲಿ, ಲಗ್ನ ಅಂತಂದ್ರ ಒಬ್ರಿಗೊಬ್ರು ಬೀಗರು ಬಿಜ್ಜರು ಭೇಟಿ ಆಗೋದು, ಅದು ಇದು ಮಾತನಾಡುವಂತ ಕಾರ್ಯಕ್ರಮ. ಆದ್ರ ಭೂಸಗೊಂಡ ಪರಿವಾರ ಪರಿವಾರದವರು ಒಂದು ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕ ನಮ್ಮೆಲ್ಲರನ್ನು ಸಹಿತ ಇವತ್ತು ವೇದಿಕೆ ಮೇಲೆ ಕರ್ಕೊಂಡು ಬಂದು ಆ ಸಾವಯವ ಕೃಷಿ ಬಗ್ಗೆ ಮಾತನಾಡೋದಕ್ಕೆ ಯಾಕೆ ಹಚ್ಚಿದಾರಪ್ಪ ಅಂತ ಕೇಳಿದ್ರ, ನಾವೆಲ್ಲರೂ ಸಹಿತ ರೈತರು, ಮಣ್ಣಿನ ಮಕ್ಕಳು. ಹಾಗಾಗಿ ಮಣ್ಣು ಉಳಿದ್ರೆ ನಾವು ಉಳಿತೀವಿ. ರೈತರು ಇದ್ರಪ್ಪ ಅಂತಂದ್ರ ಜಗತ್ತಿನೊಳಗಿರ್ತಕ್ಕಂಥ ಎಲ್ಲರಿಗೂ ಸಹಿತ ಅನ್ನ ಹಾಕೋದಕ್ಕೆ ಸಾಧ್ಯ ಆಗ್ತದೆ. ಬರೇ ಮನುಷ್ಯರಿಗೆ ಮಾತ್ರ ಅಲ್ಲ, ಪಶು ಪಕ್ಷಿ ಪ್ರಾಣಿ ಎಲ್ಲ ಜೀವ ಜಂತುಗಳಿಗೂ ಸಹಿತ ಅನ್ನ ಹಾಕ್ತಕ್ಕಂತ ಅನ್ನದಾತ ಮಹಾದಾತ ಯಾರಾದ್ರೂ ಇದ್ರ ಅದು ನಮ್ಮ ರೈತ. ಹಾಗಾಗಿ ಅಂತಹ ರೈತನಿಗೆ ಒಳ್ಳೆಯದಾಗುವಂತಹ ಒಂದು ಕಾರ್ಯಕ್ರಮವನ್ನ ಇಲ್ಲಿ ಭೂಸಗೊಂಡ ಪರಿವಾರದವರು ಏರ್ಪಡಿಸಿದ್ದಾರೆ. ಇಷ್ಟೇ ನಾವೆಲ್ಲರೂ ಸಹಿತ ನವ ದಂಪತಿಗಳಿಗೆ ಬಂದು ಆಶೀರ್ವಾದವನ್ನ ಮಾಡಿ ಹೋಗೋದ್ರ ಜೊತೆ ಒಳಗ ಮನೆಗೆ ನಾವು ಏನ್ ತಗೊಂಡು ಹೋಗ್ಬೇಕಪ್ಪ ಅಂತಂದ್ರ, ಲಗ್ನದೊಳಗ ಒಂದು ನಮ್ಮ ಜೀವನಕ್ಕೂ ಸಹಿತ ಅನುಕೂಲ ಆಗುವಂಗ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಅವ್ರು ಇಟ್ಟಿದ್ದಾರೆ. ಲಗ್ನ ಅಂತಂದ್ರ ಖರ್ಚು ವೆಚ್ಚ ಇವೆಲ್ಲವೂ ಇರ್ತಾವ. ಆದ್ರ ಅನಾಯಾಸವಾಗಿ ಬಂದಿರತಕ್ಕಂತ ಎಲ್ಲ ಸಂಬಂಧಿಕರಿಗೂ ಸಹಿತ ಒಂದು ಒಳ್ಳೆಯದನ್ನ ಒಂದು ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಕರುಣಿಸಿರುವಂತ ನಮ್ಮವರೇ ಆಗಿರುವಂತ ಸ್ವರೂಪಾನಂದ ಗುರುಗಳಲ್ಲಿ ಹಾಗೂ ಅವರಿವರೆಲ್ಲರ ಎಲ್ಲ ಅತಿಥಿ ಮಹೋದಯರಲ್ಲೂ ತಾವು ಶುಭ ಹಾರೈಸುವ ಸಂಬಂಧ ಬಂದಿರತಕ್ಕಂತ ತಮ್ಮೆಲ್ಲರಿಗೂ ಸಹಿತ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ, ತಾವು ಇಷ್ಟೇ ಆಶೀರ್ವಾದ ಮಾಡಿ ಹೋಗೋದ್ರ ಜೊತೆ ಜೊತೆಯಲ್ಲಿ ನಾವು ಸಹಿತ ಸಾವಯವ ಕೃಷಿಯನ್ನು ಮಾಡೋಣ. ಸಾವಯವ ಕೃಷಿಯನ್ನು ಮಾಡತಕ್ಕಂತ ರೈತರಿಗೆ ನಾವು ಪ್ರೋತ್ಸಾಹ ಕೊಡೋಣ, ಅವ್ರ ವಸ್ತುಗಳನ್ನೇ ನಾವು ಖರೀದಿ ಮಾಡೋಣ. ಅವರಿಗೆ ನಾವು ಬರೇ ರೈತ ಬೆನ್ನೆಲುಬು ಅಂತ ಆಗೋದು ಅಷ್ಟೇ ಅಲ್ಲ, ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತು ರೈತನನ್ನು ಉಳಿಸೋಣ ಅನ್ನುವಂತ ಕಾರ್ಯಕ್ರಮವನ್ನ ಈ ಭೂಸಗೊಂಡ ಪರಿವಾರದವರು ಮಾಡಿದ್ದಾರೆ. ನಾವು ನೀವೆಲ್ಲರೂ ಕೂಡ ಹಾಗೆ ಮಾಡೋಣ ಅಂತ ಹಾರೈಸ್ತಾ, ನನಗೆ ಸ್ವಲ್ಪ ಹೋಗೋದ್ರಿಂದ ತಾವೆಲ್ಲರಿಗೂ ಸಹಿತ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದ ಅರ್ಪಿಸ್ತಾ ಎಲ್ಲರಿಗೂ ಸಹಿತ ನಮಸ್ಕಾರ.
ಸ್ವಲ್ಪದರಲ್ಲಿಯೇ ತಮ್ಮೆಲ್ಲರಿಗೆ ರೈತನ ಮಹತ್ವ, ಅದರಾಗಿ ಸಾವಯವದ ಮಹತ್ವ, ಸಾವಯವ ಕೃಷಿ ಮಹತ್ವ, ಹಿಂಗಿದ್ರ ಲಗ್ನ ಅಂದ್ರೆ ಹಿಂಗಿರ್ತದ, ಅದ್ರಾಗಿದ್ರ ವಿಶೇಷ ಕಾರ್ಯಕ್ರಮ ಮಾಡಿದಂತ ಭೂಸಗೊಂಡ ಪರಿವಾರದವರಿಗೆ ದೇವರು ಒಳ್ಳೆಯ ಆರೋಗ್ಯವನ್ನು ಕೂಡಲಿ ಅಂತ ಹರಿಸಿದಂತ ನಮ್ಮ ಶರಣಬಸಪ್ಪ ಅಜ್ಜವರಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ಭೂಸಗೊಂಡ ಪರಿವಾರದ ಪರವಾಗಿ ಧನ್ಯವಾದಗಳು, ಧನ್ಯವಾದಗಳು. ಇನ್ನು ಮುಂದೆ ಡಾಕ್ಟರ್ ಬೆಳ್ಳಿಯವರು ಪ್ರಾಸ್ತಾವಿಕ ಮತ್ತು ಕೃಷಿಯ ಕುರಿತು ಒಂದು ಉಪನ್ಯಾಸವನ್ನು ನೀಡ್ತಾರೆ.
ಇದ್ದಾರೆ. ತಾವೆಲ್ಲರೂ ಆಲಿಸಬೇಕು. ಇದೊಂದು ವಿಶೇಷ. ಕೇವಲ ಇದು ಕೃಷಿ ಚಿಂತನ ಕಾರ್ಯಕ್ರಮ ಅಷ್ಟೇ ಅಲ್ಲ, ಇವತ್ತಿನ ದಿವಸ ಸಿರಿಧಾನ್ಯಗಳ ಅಡಿಗೆಯನ್ನೇ ಇಲ್ಲಿ ಮಾಡಿಸಿದ್ದಾರೆ. ಅದನ್ನೆಲ್ಲ ತಾವೆಲ್ಲ ಉಂಟು ಆನಂದಿಸಬೇಕೆಂದೇ ತಮ್ಮಲ್ಲಿ ಕಳಕಳಿಯ ವಿನಂತಿ.
ಎಲ್ಲರಿಗೂ ಭೂಸಗೊಂಡ ಪರಿವಾರದ ಒಂದು ಮದುವೆ ಸಮಾರಂಭಕ್ಕೆ ಹಾರ್ದಿಕವಾದಂತಹ ಸುಸ್ವಾಗತವನ್ನ ಕೋರ್ತಾ, ಇವತ್ತು ವೇದಿಕೆ ಮೇಲೆ ಆಸೀನರಾದಂತಹ ಪರಮಪೂಜ್ಯ ಸ್ವರೂಪಾನಂದ ಸ್ವಾಮೀಜಿಯವರ ಪಾದಗಳಿಗೆ ಪೊಡಮಟ್ಟು, ಅದೇ ರೀತಿ ಶಂಕರಾನಂದ ಸ್ವಾಮೀಜಿಗಳ ಪಾದಗಳಿಗೆ ಪೊಡಮಟ್ಟು, ಇವತ್ತು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಈ ಸಿರಿಧಾನ್ಯಗಳ ಉಪನ್ಯಾಸವನ್ನ ನೀಡಲಿಕ್ಕೆ ಬಂದಂತಹ ಹೈದರಾಬಾದ್ ಭಾರತೀಯ ಸಿರಿಧಾನ್ಯ ಸಂಸ್ಥೆಯ ವಿಜ್ಞಾನಿಗಳಾದಂತಹ ಡಾಕ್ಟರ್ ಬಿ ಸಿ ಸಂಗಪ್ಪ ಅವರೇ ಮತ್ತು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಮತ್ತು ಮಹಿಳಾ ವಿಶ್ವವಿದ್ಯಾಲಯದ ಸಮೂಹ ಮಾಸ್ ಕಮ್ಯುನಿಕೇಶನ್ ಮತ್ತು ಜರ್ನಲಿಸಂ ಪತ್ರಿಕೋದ್ಯಮ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಓಂಕಾರ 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 ಕಾಂಗ್ರೆಸ್ ಅವರೇ ಮತ್ತು ಭೀಮನಗೌಡ್ರೆ ಮತ್ತು ಭೂಸಗೊಂಡ ಪರಿವಾರದವರೇ, ಇವತ್ತ ವೇದಿಕೆ ಮುಂದ್ಗಡೆ ಅನೇಕ ಅಶೋಕ್ ಕಡ್ಲಾಪುರ ಅವ್ರು ಕೊಡ್ತಾರೆ, ನಮ್ಮ ಅಪ್ಪ ಸಾಹೇಬಣ್ಣ ಯರ್ನಾಳ್ ಅವ್ರು ಕೊಡ್ತಾರೆ, ಕುಂಬಳವ್ರು ಕೊಡ್ತಾರೆ, ಮಲ್ಲೇಶಪ್ಪ ಕಲ್ಯಾಣ ಶೆಟ್ಟಿ ಅವ್ರು ಕೊಡ್ತಾರೆ, ನರ್ಸರೆಡ್ಡಿ ಎಲ್ಲರೂ ಇವತ್ತು ಹಿರಿಯರಿದ್ದಾರೆ, ಕೆ ವಿ ಪಾಟೀಲ್ರು ಮತ್ತು ಎಲ್ಲ ಭೂಸಗೊಂಡ ಪರಿವಾರಕ್ಕೆ ಆಗಮಿಸಿರ್ತಕ್ಕಂತಹ ಮದುವೆಗೆ ಬಂದಂತಹ ಎಲ್ಲ ಅತಿಥಿ ಮಹೋದಯರೇ, ತಾವೆಲ್ಲ ತಮಗೆಲ್ಲ ವಿಚಿತ್ರ ಅನಿಸ್ಬೋದು, ನಾವೆಲ್ಲ ಇಲ್ಲಿ ಮದುವೆ ಸಮಾರಂಭಕ್ಕೆ ಬಂದಿದ್ದೀವಿ, ಇದೇನಿಲ್ಲಿ ಉಪನ್ಯಾಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಒಂದು ವಿಶೇಷವಾದಂತಹ ಅರ್ಥ ಇದೆ, ವಿಶೇಷವಾದಂತಹ ಒಂದು ಮಹತ್ವ ಇದೆ. ಯಾಕಂದ್ರೆ ಈ ಒಂದು ಮದುವೆ ಸಮಾರಂಭವನ್ನ ಏರ್ಪಡಿಸಿರ್ತಕ್ಕಂತಹ ಸಿದ್ದಪ್ಪಣ್ಣ ಭೂಸಗೊಂಡ್ರವರು, ಇವರೊಬ್ಬ ಸಿರಿಧಾನ್ಯ ಬೆಳೆಗಾರರು, ಸಾವಯವ ಕೃಷಿಕರು, ಮತ್ತೊಬ್ಬ ಪ್ರಗತಿಪರ ರೈತರು. ಅವರು ವೃತ್ತಿಯಿಂದ ಶಿಕ್ಷಕರಾಗಿ ನಿವೃತ್ತಿಯಾಗಿದ್ದರು ಕೂಡ ಅವರು ನಿವೃತ್ತಿಯಾದ ಮೇಲೆ ನಮ್ಮ ಜೊತೆ ನಿರಂತರವಾದಂತಹ ಒಂದು ಸಂಪರ್ಕವನ್ನು ಇಟ್ಟುಕೊಂಡು ಅವರು ಸಿರಿಧಾನ್ಯ ಬೆಳೆಗಳನ್ನ ಬೆಳೆಯಲಿಕ್ಕೆ ಆರಂಭ ಮಾಡಿ ಅನೇಕ ಪ್ರಶಸ್ತಿಗಳನ್ನು ಕೂಡ ಪಡೆದುಕೊಂಡಿದ್ದಾರೆ.
ತಮಗೆಲ್ಲ ಗೊತ್ತಿದೆ, ಇವತ್ತು ಬದಲಾದಂತಹ ಜೀವನ ಶೈಲಿ, ಬದಲಾದಂತಹ ಆಹಾರ ಪದ್ಧತಿ, ಇವುಗೆಲ್ಲದರ ಒಂದು ಪರಿಣಾಮದಿಂದ ಅದು ಜನರ ಆರೋಗ್ಯದ ಮೇಲೆ ಗಂಭೀರವಾದಂತಹ ಒಂದು ಪರಿಣಾಮವನ್ನು ಬೀರ್ತಾ ಇದೆ. ನಾವೆಲ್ಲಿ ನೋಡಿದ್ರು ಕೂಡ ಇವತ್ತ ಹತ್ತು ಜನರನ್ನ ಭೇಟಿಯಾದಾಗ ಅದರಲ್ಲಿ ಒಬ್ಬರಾದರೂ ಕೂಡ ಮಧುಮೇಹ, ಬಿ ಪಿ ಅಂತ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ಇವತ್ತು ಮಾರ್ಕೆಟ್ನಲ್ಲಿ ಅಥವಾ ಯಾವುದೇ ಹೋಟೆಲ್ಗಳಲ್ಲಿ ಹೋದಾಗ ನಾವು ತಿಂತಕ್ಕಂತಹ ತಿಂಡಿ ತಿನಿಸುಗಳು ಅವು ಈ ಒಂದು ಪೌಷ್ಟಿಕಾಂಶಗಳನ್ನ ಹೊಂದಿರೋದಿಲ್ಲ. ಅವು ಕೇವಲ ನಾಲಿಗೆಗೆ ರುಚಿಯನ್ನು ಕೊಡ್ತಾವೆ ಹೊರತು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಆ ಒಂದು ಹಿನ್ನೆಲೆಯೊಳಗ ಇವತ್ತಿನ ದಿವಸ ಆರೋಗ್ಯಗಳನ್ನ, ಜನರ ಆರೋಗ್ಯವನ್ನ ಕಾಪಾಡಿಕೊಳ್ಳುವಂತಹ ಒಂದು ಗುರುತರ ಜವಾಬ್ದಾರಿ ಎಲ್ಲ ನಾಗರಿಕರ ಮೇಲೆ ಇದೆ. ಇನ್ನೊಂದು ದಿವಸ ನಮ್ಮ ದೇಶದಲ್ಲಿ, ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ಹೆಚ್ಚಾಗಿ ರೈತರು ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾ ಇದ್ರು. ಅಂತ ಸಂದರ್ಭದಲ್ಲಿ ಇಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಎಸ್ ಟಿ ಪಾಟೀಲ್ ಇದ್ರಲ್ಲ, ಅವರು ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರ ಹತ್ರ ಒಂದು ತಮ್ಮ ಮಗನ ಮದುವೆಯನ್ನ ಕೇವಲ ಐದುನೂರು ರೂಪಾಯಿ ಕೊಟ್ಟು ಮದುವೆ ಮಾಡಿದ್ರು. ಐದುನೂರು ರೂಪಾಯಿ ಖರ್ಚು ಮಾಡಿದ್ರು ಮದುವೆಗೆ. ಸಿದ್ದೇಶ್ವರ ಸ್ವಾಮೀಜಿಯವರೇ ಅವತ್ತು ಸಾಕ್ಷಿಯಾಗಿದ್ರು, ಅವ್ರು ಆಶೀರ್ವಾದ ಮಾಡಿದ್ರು. ಯಾಕಪ್ಪ ಅಂತಂದ್ರೆ ಈ ದುಂದು ವೆಚ್ಚಕ್ಕೆ ಕಡಿವಾಣ ಹಾಕಬೇಕು, ಅನ್ನದಾತ ತೆಗೆದುಕೊಂಡಂತ ಸಾಲವನ್ನ ಮಕ್ಕಳ ಮದುವೆ ಸಮಾರಂಭಕ್ಕೆ ಅದ್ದೂರಿಯಾಗಿ ಖರ್ಚು ಮಾಡ್ತಾರೆ. ಮೊದಲ ಎಲ್ಲರೂ ಬರ್ತೀವಿ, ನಾವು ನಾವೆಲ್ಲ ಅದ್ದೂರಿ ಸಮಾರಂಭವನ್ನು ನೋಡ್ತೀವಿ, ಊಟ ಮಾಡ್ತೀವಿ, ಹಾರೈಸ್ತೀವಿ, ನಾವು ಹೋಗ್ಬಿಡ್ತೀವಿ. ಆದ್ರೆ ನಂತರ ಅವ ಲಕ್ಷಾಂತರ ರೂಪಾಯಿ ಏನ್ ಸಾಲ ತಗೊಂಡಿರ್ತಾರ, ಅದನ್ನ ತೀರ್ಸ್ಲಿಕ್ಕೆ ಅವ ಹೆಣಗಾಡ್ಬೇಕಾಗ್ತದ. ಅವ್ರು ತೆಗೆದುಕೊಂಡಂತ ಬ್ಯಾಂಕ್ ತೆಗೆದುಕೊಂಡಂತ ಸಾಲವನ್ನ ತೀರಿಸ್ಲಿಕ್ಕೆ ಆಗಂಗಿಲ್ಲ. ಅಂತ ಹೊತ್ತಿನಾಗ ಅನಿವಾರ್ಯವಾಗಿ ಅವ ಯಾರಿಗೂ ಗೊತ್ತಾಗದ ಹಾಗೆ ಆತ್ಮಹತ್ಯೆ ಅಂತ ಅನಿವಾರ್ಯ ಒಂದು ಕಾರ್ಯಕ್ಕೆ ತೊಡಗಬೇಕಾಗ್ತದೆ. ಸೊ ಇವೆಲ್ಲ ಆಗಬಾರ್ದು. ಎಲ್ಲರೂ ಕೂಡ ಇವತ್ತ ನಾವು ಚೆನ್ನಾಗಿ ಬಾಳಬೇಕು, ಆರೋಗ್ಯವಂತರಾಗಿ ಬಾಳಬೇಕು, ಜನರ ಆರೋಗ್ಯ ಕಾಪಾಡಿಕೊಳ್ಬೇಕು ಅನ್ನುವಂತ ನಿಟ್ಟಿನೊಳಗೆ ಇವತ್ತ ನಮ್ಮ ಸಿದ್ದಪ್ಪಣ್ಣ ಭೂಸಗೊಂಡ ಮತ್ತು ಅವರ ಎಲ್ಲ ಸಹೋದರರು ಸೇರಿ ನಾವೇನಪ್ಪ ಏನಾದ್ರೂ ಒಂದು ಸಂದೇಶವನ್ನ ಕೊಡೋಣ ಅಂತ ಹೇಳ್ಬಿಟ್ಟು ನಮ್ಗೆ ಆರು ತಿಂಗಳ ಹಿಂದೆ ಹೇಳಿದ್ರು. ಸರ್, ನಾನು ಏನಾದ್ರು ಒಂದು ವಿಶೇಷವಾದಂತ ಮದುವೆ ಮಾಡಬೇಕು, ಏನ್ ಮಾಡಬೇಕು ಅಂತ ವಿಚಾರ ಮಾಡಿದಾಗ ಹಿಂದೆ ಒಬ್ರು ನಮ್ಗೆ ಜಾಧವ್ ಅಂತ ಹೇಳ್ಬಿಟ್ಟು ಬಾಗಲಕೋಟೆಯಾಗ ಕೃಷಿ ಅಧಿಕಾರಿ ಇದ್ರು.
ಅವ್ರು ಏನ್ ಮಾಡಿದ್ರಂದ್ರ ಇಪ್ಪತ್ತೈದು ಜನ ಅಂದ್ರ ವಿಜಯಪುರ, ಬಾಗಲಕೋಟೆ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಕೃಷಿ ಪಂಡಿತ ಪ್ರಶಸ್ತಿ ತೆಗೆದುಕೊಂಡವರು ಸನ್ಮಾನ ಮಾಡಿದ್ರು ಲಗ್ನದಾಗ, ಅಕ್ಕಿ ಲಗ್ನದಾಗ. ನಾವು ಹಂಗೇನಾರ ಪ್ರಗತಿಪರ ರೈತರಿಗೆ ಸನ್ಮಾನ ಮಾಡೋಣ ಅಥವಾ ಏನ್ ಮಾಡೋಣ ಅಂತ ಹೇಳಿ ವಿಚಾರ ಮಾಡಿದಾಗ ಅವ್ರು ಒಂದು ವಿಚಾರ ಹೇಳಿದ್ರು, ಸರ್ ನಮ್ಗೆ ಈ ಸಲ ಬರೀ ನಾನು ಮಾತಾಡೋದು ಬೇಡ, ಭಾಷಣ ಬೇಡ, ಸಿರಿಧಾನ್ಯದಿಂದ ಲಗ್ನದೊಳಗೆ ಸಿರಿಧಾನ್ಯ ಹೊತ್ತು ನಿಮಗೆ ಸಿರಿಧಾನ್ಯ ಅಡಿಗೆ ಐತಿ, ನಿಮಗೆ ಬೇರೆ ಅಡಿಗೆ ಇಲ್ಲ, ಸಿರಿಧಾನ್ಯದಿಂದ ತಯಾರಿಸಿರ್ತಕ್ಕಂತಹ ಅಡಿಗೆನೇ ಇವತ್ತು ನೀವು ಮದುವೆ ಸಮಾರಂಭದಲ್ಲಿ ಮಾಡ್ಸಾರ. ಅದಕ್ಕೆ ಸಿರಿಧಾನ್ಯಗಳ ಬಗ್ಗೆ ಒಂದು ವಿಚಾರ ಮಾಡೋಣ, ಸಿರಿಧಾನ್ಯಗಳ ಬಗ್ಗೆ ಮಾಹಿತಿ ನೀಡೋಣ ಮತ್ತು ಸಿರಿಧಾನ್ಯದ ಊಟ ಮಾಡಿಸೋಣ ಅಂತ ಹೇಳಿದಾಗ ನಾವು ಓಂಕಾರ ಬಾಟ್ಲಿ ಅವರು ಎಲ್ಲ ಮತ್ತು ಮಲ್ಲಿಕಾರ್ಜುನ ಹಟ್ಟಿ ಅವರು ಸಿರಿಧಾನ್ಯ ಹಳ್ಳಿ ಮನೆ ಮಾಡ್ಯಾರ, ಎಲ್ಲ ಕೂಡ ಮೀಟಿಂಗ್ ಮಾಡಿದ್ವಿ. ಮೀಟಿಂಗ್ ಮಾಡಿ ಇದಕ್ಕೊಂದು ಹೆಸರಿಟ್ಟಿವಿ ಇವತ್ತ ಸಿರಿಧಾನ್ಯ ಕಲ್ಯಾಣೋತ್ಸವ. ಅಂದ್ರೆ ಇವತ್ತು ಆಗ್ತಾ ಇರ್ತಕ್ಕಂಥದ್ದು ಸಪುರಕರಣ ಮದುವೆ, ಆದ್ರೆ ಊಟ ಮಾಡೋದು ಸಿರಿಧಾನ್ಯ, ಮಾಹಿತಿ ಕೊಡೋದು ಸಿರಿಧಾನ್ಯ. ಅದಕ್ಕೆ ಸಿರಿಧಾನ್ಯ ಕಲ್ಯಾಣೋತ್ಸವ ಅಂತ ಒಂದು ಹೆಸರಿಟ್ಕೊಂಡು ಇವತ್ತು ಈ ಒಂದು ಸಿರಿಧಾನ್ಯದ ಬಗ್ಗೆ ಒಂದು ಮಾಹಿತಿಯನ್ನ ನೀಡುವುದರ ಮೂಲಕವಾಗಿ ಈ ಒಂದು ಮದುವೆ ಸಮಾರಂಭವನ್ನು ಆಚರಿಸ್ತಾ ಇದ್ದಾರೆ. ಇನ್ನು ಸಿರಿಧಾನ್ಯ ಬೆಳೆಗಳಿಗೆ ಬರೋದಾದ್ರೆ ಈ ಸಿರಿಧಾನ್ಯಗಳು ಅತಿ ಮತ್ತೆ ಕಡಿಮೆ ಫಲವತ್ತು, ಅವು ಮರಳಿದ್ರು ಕೂಡ ಬರ್ತದ, ಕರ್ಸಿದ್ರು ಬರ್ತದ. ಒಟ್ಟಾರೆಯಾಗಿ ಕಡಿಮೆ ಫಲವತ್ತಾದ ಮಣ್ಣು ಇದಕ್ಕೆ ಬೇಸಾಯಕ್ಕೆ ಇದ್ರೂ ನಡೀತದ, ಮಳೆ ಆಗದಿದ್ರು ನಡೀತದ. ಬರನಿರೋಧಕ ಶಕ್ತಿಯನ್ನು ಹೊಂದಿ ಈ ಸಿರಿಧಾನ್ಯಗಳನ್ನ ಬೆಳೆಯಬಹುದಾಗಿದೆ. ನೀವು ಇವತ್ತು ಹಿಂದವರು ಬಡವರು ತಿಂತಿದ್ರು, ನವಣಿ ಪಾಯಸ, ಶಾವಿಗೆ ಇದ್ರ ನವಣಿ ಅಕ್ಕಿ ಇವೆಲ್ಲರೂ ಕೂಡ ಬಡವರು ತಿಂತಿದ್ರು. ಇವತ್ತ ಸಿರಿಧಾನ್ಯ ಇವತ್ತು ಶ್ರೀಮಂತರ ಆಹಾರವಾಗಿ ಪರಿಣಮಿಸ್ತಾ ಇದೆ. ಎಲ್ಲರೂ ಕೂಡ ಮತ್ತು ಎಲ್ಲಾ ಕಡೆ ಈ ಒಂದು ಸಿರಿಧಾನ್ಯ ಬೆಳೆಗಳ ಬೇಸಾಯದ ಬಗ್ಗೆ ಹೆಚ್ಚಿನ ಮಹತ್ವವನ್ನ ಕೊಡ್ತಾ ಇದ್ದಾರೆ. ಇವತ್ತು ಡಾಕ್ಟರ್ ಸಂಗಪ್ಪ ಅವರು ವೇದಿಕೆ ಮೇಲೆ ಇದ್ದಾರೆ. ಅವರು ನಮ್ಮ ಜಿಲ್ಲೆಗೆ ಎರಡು ಎಫ್ ಪಿ ಒ ಮತ್ತು ಪಕ್ಕದ ಬಾಗಲಕೋಟೆ ಜಿಲ್ಲೆಗೆ ಎರಡು ಎಫ್ ಪಿ ಒಗಳನ್ನು ಕೊಟ್ಟರು ಸರ್. ಅಂದ್ರೆ ಅಂದ್ರೆ ಭಾರತೀಯ ಸಿರಿಧಾನ್ಯ ಸಂಸ್ಥೆ ಏನಿದೆ ಇದು ಸಿರಿಧಾನ್ಯಗಳ ಬೆಳೆಗಳ ಪ್ರೋತ್ಸಾಹ ಮತ್ತು ಉತ್ತೇಜನಕ್ಕೆ ಹೆಚ್ಚಿನ ಪ್ರೋತ್ಸಾಹ ಮತ್ತು ಮಹತ್ವವನ್ನು ಕೊಡ್ತಾ ಇದೆ. ನಮ್ಮ ಜಿಲ್ಲೆಗೆ ಬಂದ್ರೆ ನಿಡಗುಂದಿ ತಾಲೂಕಿನ ಉಂಡಿಬಾವಿಯಲ್ಲಿ ಒಂದು ಸಿರಿಧಾನ್ಯ ಎಫ್ ಪಿ ಒ ಸ್ಥಾಪನೆಯಾಗಿದೆ. ಮತ್ತು ಇಂಡಿ ಭಾಗದಲ್ಲಿ ಇಂಡಿಯಲ್ಲಿ ಸಾವಯವ ಮತ್ತು ಸಿರಿಧಾನ್ಯ ರೈತ ಉತ್ಪಾದನಾ ಸಂಸ್ಥೆ ಅಂತ ಹೇಳ್ಬಿಟ್ಟು ಅಲ್ಲಿ ಸ್ಥಾಪನೆಯಾಗಿ ಈ ಜಿಲ್ಲೆಯಲ್ಲಿ ಸುಮಾರು ಐನೂರು ಜನ ಮೆಂಬರ್ ಆಗಿ ರೈತರು ಆ ಸಿರಿಧಾನ್ಯಗಳ ಉತ್ಪಾದನೆ, ಸಿರಿಧಾನ್ಯಗಳ ಸಂಸ್ಕರಣೆ, ಸಿರಿಧಾನ್ಯಗಳ ಮೌಲ್ಯವರ್ಧನೆ ಅವನ್ನೆಲ್ಲ ಬ್ರ್ಯಾಂಡಿಂಗ್ ಮಾಡಿ ಇವತ್ತ ಬೇರೆ ಬೇರೆ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಇದೇ ತಿಂಗಳ ಇಪ್ಪತ್ತ್ ಮೂರರಿಂದ ಇಪ್ಪತ್ತೈದು, ತಾವೆಲ್ಲ ನೆನಪಿಟ್ಕೊಳ್ಳಿ, ಇದೇ ತಿಂಗಳ ಇಪ್ಪತ್ಮೂರು, ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಸುಮಾರು ಐದುನೂರಕ್ಕಿಂತ ಹೆಚ್ಚು, ಅಂದ್ರೆ ಒಂದು ಸಾವಿರ ಸಿರಿಧಾನ್ಯ ಮಳಿಗೆಗಳನ್ನೇ ಮಾಡಿ ಅಂತಾರಾಷ್ಟ್ರೀಯ ಸಿರಿಧಾನ್ಯ ಮೇಳ ಅಂತ ಹೇಳ್ಬಿಟ್ಟು ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ತಾವು ಯಾರಾದ್ರೂ ಬೆಂಗಳೂರಿಗೆ ಹೋದ್ರೆ ಒಂದು ಸಲ ನೀವು ಅದನ್ನ ನೋಡಿದ್ರೆ ಅಲ್ಲಿ ಎಲ್ಲಿ ನೋಡಿದ್ರು ಕೂಡ ನಿಮ್ಗೆ ಸಿರಿಧಾನ್ಯದ ಹಬ್ಬ, ಎಲ್ಲಿ ನೋಡಿದ್ರು ಸಿರಿಧಾನ್ಯ ಪ್ರಾಡಕ್ಟ್, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೀತಕ್ಕಂತಹ ಬ್ರ್ಯಾಂಡಿಂಗ್ ಇರ್ತಕ್ಕಂತಹ ಸಿರಿಧಾನ್ಯಗಳನ್ನ ಅಲ್ಲಿ ಪ್ರದರ್ಶನಕ್ಕಿಡ್ತಾರೆ, ಅಲ್ಲಿ ಮಾರಾಟ ನಡೀತದೆ. ಸಿರಿಧಾನ್ಯದಿಂದ ತಯಾರಿಸಿದಂತಹ ಎಲ್ಲ ಉಪ ಉತ್ಪನ್ನಗಳು ಕೂಡ ನಿಮಗೆ ದೊರೆಯುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದು ಅಂತಾರಾಷ್ಟ್ರೀಯ ಸಿರಿಧಾನ್ಯ ಮೇಳದಲ್ಲಿ. ಈಗ ಎರಡು ಎಫ್ ಪಿಗಳನ್ನು ಇಲ್ಲಿ ಮಾಡಿದ್ದಾರೆ. ಒಂದು ಮುಧೋಳ ತಾಲೂಕಿಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಮಂಟೂರಿನಲ್ಲಿ ಮಾಡಿದ್ದಾರೆ. ಇನ್ನೊಂದು ಜಮಖಂಡಿ ತಾಲೂಕಿನ ಹುಲ್ಲೂರಿನಲ್ಲಿ ಈ ಎಫ್ ಪಿ ಅನ್ನ ನಮ್ಮ ಸಂಗಪ್ಪ ಸಾಹೇಬರು ನಾಲ್ಕು ಎಫ್ ಪಿಗಳನ್ನ ಕೇವಲ ಸಿರಿಧಾನ್ಯಕ್ಕೆ ಸಂಬಂಧಪಟ್ಟಂತಹ ಸಿರಿಧಾನ್ಯ ಸಂಸ್ಥೆಗಳನ್ನು ಇವತ್ತು ದಿವಸ ಮಾಡಿದ್ದಾರೆ. ಸೊ ಆ ಒಂದು ಹಿನ್ನೆಲೆಯೊಳಗೆ ಇವತ್ತಿನ ದಿವಸ ಬಹಳಷ್ಟು ಜನ ತಾವು ಇವತ್ತ ಮಹಿಳೆಯರಿದ್ದೀರಿ, ತಾಯಿದಿರಿದ್ದೀರಿ, ತಾವೆಲ್ಲ ತಾವೆಲ್ಲ ಅಡಿಗೆ ಮನೆ ನೋಡ್ಕೊಳ್ಳೋರೆ ತಾವು. ತಾವು ಇವತ್ತು ಸಹ ಯಾವ ಅಡಿಗೆಯನ್ನ ಮಾಡ್ತೀರಿ, ನಿಮ್ಮ ಮನೆಯ ಯಜಮಾನರು, ನಿಮ್ಮ ಮನೆಯ ಮಕ್ಕಳು ಅದನ್ನೇ ಊಟ ಮಾಡ್ತಾರೆ. ಅದಕ್ಕೆ ನಿಮ್ಮ ಇವತ್ತಿನ ಒಂದು ಕಾರ್ಯಕ್ರಮ ನೋಡಿದ ಮೇಲೆ ನೀವೆಲ್ಲ ನಿಮ್ಮ ಅಡಿಗೆ ಮನೆ ಬದಲಾಗಬೇಕು. ನೀವು ಸಿರಿಧಾನ್ಯಗಳಿಂದ ತಯಾರಿಸಿದಂತಹ ಉತ್ಪನ್ನಗಳನ್ನ ನೀವು ಮಾಡಬೇಕು. ಇಲ್ಲೇ ಹಳ್ಳಿ ಮನೆಯಲ್ಲಿ ಮಲ್ಲಿಕಾರ್ಜುನ ಅವರು ಕೂಡ ಇವತ್ತಿನ ವ್ಯವಸ್ಥೆ ಅಂತಂದ್ರೆ ಅವರೇ ಇದ್ದಾರೆ. ಅಲ್ಲಿ ನೋಡಿದ್ರೆ ಇವತ್ತು ನವಣಿ, ಪರಗು, ಹಾರಕ, ಊದಲು ಇವೆಲ್ಲವುಗಳಿಂದ ತಯಾರಿಸಿದಂತಹ ಖಾದ್ಯಗಳನ್ನ, ವಸ್ತುಗಳನ್ನ ತಾವೆಲ್ಲ ನೋಡ್ತಾ ಇದ್ದೀರಿ. ಇವತ್ತ ಜೋಳಗಳು, ಸಜ್ಜೆ, ರಾಗಿ ಇವೆಲ್ಲವೂ ಕೂಡ ಇವತ್ತಿನ ದಿವಸ ಅವರಿಂದ ತಯಾರಿಸಿದಂತಹ ವಸ್ತುಗಳನ್ನು ಇವತ್ತ ನಾವೆಲ್ಲ ತಿನ್ಬೇಕಾಗಿದೆ. ಆ ಒಂದು ಹಿನ್ನೆಲೆಯೊಳಗೆ ಇವತ್ತ ಅದು ಡಾಕ್ಟರ್ ಸಂಗಪ್ಪ ಅವರು ಅಲ್ಲಿ ಹುಣಸೂರು ಅಂತಿದ್ರೆ ಅವರು ಬೀದರ್ ಜಿಲ್ಲೆ ಸರ್, ಬೀದರ್ ಜಿಲ್ಲೆ ಹುಣಸೂರಿನಲ್ಲಿ ಬರೀ ಮಹಿಳೆಯರು, ಏನ್ ಎಫ್ ಪಿ ಒಗಳು ಹೇಳಿದ್ದಲ್ಲ ರೈತ ಉತ್ಪಾದಕ ಸಂಸ್ಥೆಗಳನ್ನ, ಬರೀ ಮಹಿಳೆಯರು ಒಂದು ಸಾವಿರ ಜನ ಮಹಿಳೆಯರು ಅಲ್ಲಿ ಸಿರಿಧಾನ್ಯದಿಂದ ಸಂಬಂಧಪಟ್ಟಂತಹ ಒಂದು ರೈತ ಉತ್ಪಾದಕ ಸಂಸ್ಥೆಯನ್ನ ಸ್ಥಾಪನೆ ಮಾಡಿದ್ದಾರೆ. ಅವರೇ ಅದನ್ನು ನಿರ್ವಹಣೆ ಮಾಡ್ತಾರೆ, ಉತ್ಪಾದನೆ ಮಾಡ್ತಾರೆ, ಅವೆಲ್ಲ ಪ್ರೊಸೆಸ್ ಮಾಡ್ತಾರೆ, ಬ್ರ್ಯಾಂಡ್ ಮಾಡ್ತಾರೆ. ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿ ಆದಂತಹ ನರೇಂದ್ರ ಮೋದಿಜಿ ಅವರು ಆ ಒಂದು ಎಫ್ ಪಿ ಕುರಿತು ಮನ್ ಕಿ ಬಾತ್ ಅಂತ ಹೇಳ್ಬಿಟ್ಟು ಅವ್ರು ಏನ್ ಕಾರ್ಯಕ್ರಮ ಮಾಡ್ತಾರೆ ಪ್ರಧಾನಮಂತ್ರಿ ಅವರು, ಮನ್ ಕಿ ಬಾತ್ ನಲ್ಲಿ ಉಲ್ಲೇಖ ಆಯ್ತು. ಅಷ್ಟರ ಮಟ್ಟಿಗೆ ಮಹಿಳೆಯರು ಈ ಸಿರಿಧಾನ್ಯಗಳ ಒಂದು ಬೆಳೆಗಳ ಉತ್ತೇಜನ ಮತ್ತು ಪ್ರೋತ್ಸಾಹವನ್ನ ಈ ಎಫ್ ಪಿ ಒ ಮೂಲಕವಾಗಿ ಅವರು ಮಾಡ್ತಾ ಇದ್ದಾರೆ. ಆ ಒಂದು ಕಾರಣದಿಂದ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಕೂಡ ಅನೇಕ ಜನ ಮಹಿಳೆಯರು ಸ್ವಸಹಾಯ ಸಂಘಗಳನ್ನು ಸ್ಥಾಪನೆ ಮಾಡಿಬಿಟ್ಟು ಅನೇಕ ಜನ ಮಹಿಳೆಯರು ಸಿರಿಧಾನ್ಯದ ಬೆಳೆಗಳನ್ನ ಬೆಳೆದು ಅವುಗಳಿಂದ ಈಗ ನಾವು ಮೊನ್ನೆ ಕೃಷಿ ಮೇಳವನ್ನು ಮಾಡಿದ್ವಿ, ಹನ್ನೊಂದು ಹನ್ನೆರಡು ಹದಿಮೂರು. ಆ ಕೃಷಿ ಮೇಳದಲ್ಲಿ ಕೂಡ ಸಿರಿಧಾನ್ಯಗಳ ಒಂದು ಐವತ್ತು ಸ್ಥಾನಗಳನ್ನು ಹಾಕಿಸಿದ್ದೇವೆ. ಅಲ್ಲೂ ಕೂಡ ಈ ಒಂದು ಸಿರಿಧಾನ್ಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಉತ್ಪನ್ನಗಳನ್ನ ತಾವೆಲ್ಲ ಜಿಲ್ಲೆಯಲ್ಲಿ ಬಂದು ನೋಡಿ ಹೋಗಿದ್ದೀರಿ. ಆ ಒಂದು ಹಿನ್ನೆಲೆಯೊಳಗ ಇವತ್ತ ಭೂಸಗೊಂಡ ಪರಿವಾರದವರು ಆ ಒಂದು ಸಿರಿಧಾನ್ಯ ಬೆಳೆಗಳಿಗೆ ಸಂಬಂಧಪಟ್ಟಂತಹ ಒಂದು ವಿಚಾರ ಸಂಕಿರಣವನ್ನು ಏರ್ಪಡಿಸಿ ಅದರ ಮೂಲಕವಾಗಿ ಒಂದು ಸಂದೇಶವನ್ನು ಕೊಡುದು. ಇವತ್ತು ಇದು ಮದುವೆ ಮೂಲಕವಾಗಿ ಒಂದು ಸಂದೇಶವನ್ನು ಕೊಡುದು ಅಂದ್ರೆ ನೀವೆಲ್ಲರೂ ಕೂಡ ಸಿರಿಧಾನ್ಯವನ್ನು ಬೆಳೀರಿ, ಸಿರಿಧಾನ್ಯವನ್ನ ಬೆಳೆದಂತ ಊಟ ಮಾಡ್ರಿ. ಯಾಕಂದ್ರೆ ಈ ಬೆಳೆಗಳಲ್ಲಿ ಹೆಚ್ಚಿನ ಪೌಷ್ಟಿಕಾಂಶ, ಹೆಚ್ಚಿನ ನಾರಿನಾಂಶ ಇರ್ತದೆ. ಇವೆ ಇವುಗಳನ್ನು ತಿಂದ್ರ ಅತ್ಯಂತ ಬೇಗನೆ ಪಚನ ಆಗ್ತದೆ. ಯಾವುದೇ ರೀತಿಯಾದಂತಹ ಮಧುಮೇಹ, ಸಕ್ಕರೆ ಕಾಯಿಲೆ ಅಥವಾ ಬಿ ಪಿ ನಿಮಗೆ ಈ ಒಂದು ಸಿರಿಧಾನ್ಯ ಬೆಳೆಗಳನ್ನ ತಿಂದ್ರ ಬರೋದಿಲ್ಲ. ತಾಯಿಯಂದ್ರೆ ಇವತ್ತಿನ ದಿವಸ ಎಷ್ಟು ಜನ ಹಿರಿಯರಿದ್ದೀವಿ, ನೀವೆಲ್ಲರೂ ಕೂಡ ಹಿಂದಕ್ಕೆ ನವಣೆಯಿಂದ ತಯಾರಿಸಿದಂತಹ ಪದಾರ್ಥಗಳನ್ನ ತಯಾರಿಸಿ ತಿಂದವರೇ ಇದ್ದೀರಿ. ಆ ಒಂದು ಹಿನ್ನೆಲೆಯೊಳಗ ಇವತ್ತಿನ ದಿವಸ ತಾವೊಂದು ಸಂದೇಶವನ್ನು ತೆಗೆದುಕೊಂಡು ಹೋಗ್ಬೇಕು. ಸಿರಿಧಾನ್ಯ ನಾವು ಹೋದ ಮೇಲೆ ನಾಳೆಗೆ ನಾವು ನಮ್ಮ ಮನೆಯಲ್ಲಿ ಅಡಿಗೆ ವಿಧಾನವನ್ನ ನಾವು ಬದಲು ಮಾಡೋಣ. ಸಿರಿಧಾನ್ಯ ಬೆಳೆಗಳಿಂದ ಬೆಳೆದಂತಹ ಆಹಾರ ಉತ್ಪಾದನೆಗಳನ್ನ ನಾವು ತಯಾರು ಮಾಡಿಬಿಟ್ಟು ಅವುಗಳನ್ನು ನಾವು ಸೇವಿಸೋಣ, ಬೇರೆಯವರು ಸೇವಿಸುವಂತೆ ಪ್ರೇರೇಪಿಸೋಣ ಅನ್ನುವಂತಹ ಒಂದು ಸಂದೇಶ ಈ ಒಂದು ಮದುವೆ ಸಮಾರಂಭದ ಮೂಲಕವಾಗಿ ಹೋಗಲಿ ಅನ್ನುವಂತ ಒಂದು ಮಾತನ್ನ ಹೇಳಿ, ಇನ್ನೂ ಹಲವಾರು ನಮ್ಮ ವಿಜ್ಞಾನಿಗಳು ಸರ್ ಮಾತಾಡೋರಿದ್ದಾರೆ, ಅವ್ರ ಮಾತನ್ನು ಕೇಳ್ರಿ. ಮತ್ತೇನಾದ್ರೂ ಸಂಶಯ ಹೇಳಿದ್ರೆ ನಾವು ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಹಿಟ್ಟಳ್ಳಿ ಇದೆ, ಅಲ್ಲಿ ಸಿರಿಧಾನ್ಯಕ್ಕೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯ ತರಬೇತಿ ಬೇಕಾದ್ರೂ ಕೂಡ ನಾವು ಕೊಡ್ಲಿಕ್ಕೆ ತಯಾರಿದ್ದೀವಿ. ನೀವು ಮೂವತ್ತು ಜನ ಹೆಣ್ಮಕ್ಳು ಬಂದ್ರೆ ನಾವು ನಿಮ್ಗೆ ಮೂರು ವರ್ಷ ಅಲ್ಲೇ ಇಟ್ಕೊಂಡು ಊಟ ವಸತಿ ಕೊಟ್ಟು ನಿಮ್ಗೆ ತರಬೇತಿಯನ್ನು ಕೊಡ್ತೀವಿ. ನಿಮ್ಗೆ ಯಾವ ರೀತಿಯಾಗಿ ಸಿರಿಧಾನ್ಯ ಆಹಾರ ಉತ್ಪನ್ನಗಳನ್ನು ತಯಾರು ಮಾಡ್ಬೇಕಂತ ಹೇಳ್ತಾ ಇದ್ದೀವಿ. ಇವತ್ತು ನಿಂಬಿ ಬ್ರ್ಯಾಂಡಿಂಗ್ ಮಾಡ್ತಾ ಇದ್ದೀವಿ. ಸಿರಿಧಾನ್ಯಗಳನ್ನ ರೈತ ಸಿರಿ ಅಂತ ಹೇಳಿ ಬ್ರ್ಯಾಂಡಿಂಗ್ ಮಾಡಿ ಮಾರಾಟ ಮಾಡುವಂತ ವ್ಯವಸ್ಥೆಯನ್ನ ನಾವು ಕೃಷಿ ವಿಜ್ಞಾನ ಕೇಂದ್ರಗಳ ಮುಖಾಂತರ ಮಾಡಿದ್ದೀವಿ. ಅದರ ಮೂಲಕವಾಗಿ ನೀವೆಲ್ಲ ಇನ್ನೂ ಹೆಚ್ಚೆಚ್ಚಿನ ಜ್ಞಾನವನ್ನ ಪಡೆದು ಸಿರಿಧಾನ್ಯವನ್ನು ಬೆಳೆದು ಈ ಒಂದು ಸಮಾಜಕ್ಕೆ ಉತ್ತಮವಾದಂತಹ ಒಂದು ಆರೋಗ್ಯವನ್ನ ಕೊಡ್ಲಿಕ್ಕೆ ನೀವೆಲ್ಲ ಕಂಕಣ ಬದ್ಧರಾಗಲಿ. ಮತ್ತು ಭೂಸಗೊಂಡ ಪರಿವಾರದವರ ಒಂದು ಮದುವೆ ಒಂದು ಹಿನ್ನೆಲೆಯೊಳಗ ಇವತ್ತು ಸಿರಿಧಾನ್ಯ ಕಲ್ಯಾಣೋತ್ಸವ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗಲಿ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಇಷ್ಟೊತ್ತಿನವರೆಗೆ ಬೆಳ್ಳಿಯವರು ಶರೀರವಾದ್ಯಂ ಸರ್ವಧರ್ಮ ಸಾಧನಂ ಎನ್ನುವಂತೆ ನಿಮ್ಮ ಶರೀರ ಚೆನ್ನಾಗಿರುವರಿ, ಅದು ಎದರಿಂದ ಸಾಧ್ಯ ಇದೆಯಪ್ಪ ಅಂತಂದ್ರೆ ಸಿರಿಧಾನ್ಯದಿಂದ ಸಾಧ್ಯದ ಅಂತ ಹೇಳಿ ಬೆಳ್ಳಿಯವರು ಬಹಳ ವಿಶೇಷ ಸವಿಸ್ತಾರವಾಗಿ ಹೇಳಿದಾರ. ಪ್ರತಿ ಮನೆಯಲ್ಲಿ ಸಿರಿಧಾನ್ಯದ ಅಡಿಗೆ ಮಾಡಿ ನೀವು ಚೆನ್ನಾಗಿರಿ ಅಂತ ಹೇಳಿದಕ್ಕಾಗಿ ಅವರಿಗೆ ಧನ್ಯವಾದಗಳು ಹೇಳ್ತಾ, ಈಗ ನಮ್ಮ ವಿಜ್ಞಾನಿಗಳಾದಂತ ಸಂಗಪ್ಪನ ಡಾಕ್ಟರ್ ಸಂಗಪ್ಪ ಹೈದರಾಬಾದ್, ಪಾಪ ಅವರು ಹೈದರಾಬಾದ್ ಸುತ್ತು ಮುಂಜಾನೆ ಬಂದಿದ್ದಾರೆ. ಅವರು ಸಿರಿಧಾನ್ಯದ ಒಂದು ವಿಶೇಷ ಜ್ಞಾನವನ್ನು ಪಡೆದಂತ ಹಲವಾರು ಪ್ರಶಸ್ತಿಗಳನ್ನು ಪಡೆದರು. B S C, M S C, M S R P H D ಇದರ ಕುರಿತು ಮಾಡಿದಾರ. ಅವರು ಈಗ ತಮಗೆ ತಮಗೆ ವಿಶೇಷವನ್ನ ಅಂದ್ರೆ ಸಿರಿಧಾನ್ಯದ ಒಂದು ಜ್ಞಾನದ ಊಟವನ್ನು ಪಡಿತಾ ಇದ್ದಾರೆ. ಅವರಿಂದ ಈಗ ಪ್ರವಚನ.
ಮುಂದ ಪರಿವಾರದ ವತಿಯಿಂದ ಎಲ್ಲರಲ್ಲಿ ವಿನಂತಿ, ಅವರು ಹೈದರಾಬಾದ್ ನಮ್ಮ ಜೀವನ ಹೆಂಗ ಸಾಗಿಸ್ಬೇಕನ್ನುವಂತ ವಿಷಯ ತಿಳಿಸ್ಬೇಕಂದ್ರೆ ದಯವಿಟ್ಟು ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ತೀವಿ. ಶಾಂತತೆಯನ್ನು ಕಾಪಾಡ್ಬೇಕಂತೇಳಿ ಎಲ್ಲರಲ್ಲಿ ಕಳಕಳಿ ವಿನಂತಿ.
ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರುವ ಪರಮ ಪೂಜ್ಯ ಸ್ವರೂಪಾನಂದ ಸ್ವಾಮಿಗಳೇ, ಜೊತೆಯಲ್ಲಿ ಡಾಕ್ಟರ್ ಓಂಕಾರ ಠಾಕ್ರೆ ಸರ್ ಅವರೇ, ಡಾಕ್ಟರ್ ರವೀಂದ್ರ ಬೆಳ್ಳಿ ಸರ್ ಅವರೇ, ನಮ್ಮ ಆತ್ಮೀಯರಾದ ಹಾಗೂ ಸಹ ವಿಸ್ತರಣಾ ನಿರ್ದೇಶಕರು ಹಾಗೂ ಎಸ್ ಟಿ ಪಾಟೀಲ್ ಸರ್ ಅವರೇ, ಭೂಸ್ ಭೂಸ್ವಾನ್ ಪರಿವಾರ ಆಗಮಿಸಿರುವ ಎಲ್ಲ ಸಂಬಂಧಿಕರೇ, ವೇದಿಕೆ ಮೇಲೆ ಆಸೀನರಾಗಿರುವ ಪ್ರಗತಿಪರ ರೈತರೇ ಹಾಗೂ ಮುದ್ದು ಮಕ್ಕಳೇ, ಬಹುಶಃ ಇದೊಂದು ಒಂದು ವಿಶಿಷ್ಟವಾದ ಪ್ರೋಗ್ರಾಮ್ ಅನ್ಕೋಬಹುದು. ಯಾಕೆಂತಂದ್ರೆ ಇಲ್ಲಿವರೆಗೂ ಈ ತರದ ಯಾವುದೇ ಪ್ರೋಗ್ರಾಮ್ ಅನ್ನ ನಾವು ನೋಡಿಲ್ಲ, ಸಿರಿಧಾನ್ಯದ ಮೇಲೆ ಆಗಿರ್ಬೋದು ಅಥವಾ ಮದುವೆ ಸಮಾರಂಭ. ಸೊ ನೀವೆಲ್ಲ ಬಿಸಿ ಇದ್ರಿ ಗೊತ್ತು, ಆ, ಯಾಕಂತಂದ್ರೆ ಬಹಳ ದಿವಸ ನಂತರ ನೀವೆಲ್ಲ ಕೂಡಿದ್ರಿ ಇಲ್ಲಿ. ಸೊ ನಿಮ್ದೇ ಆದಂತ ಸಂಬಂಧಿಕರದವರು ಎಲ್ಲಾರು ಮಾತಾಡತ್ತೀರಿ. ಬಟ್ ನಾನು ಕೂಡ ಹೈದರಾಬಾದಿಂದ ನಿಮ್ಮನ್ನೆಲ್ಲ ನೋಡಕ್ಕಂತ ಹೇಳಿ ಬಂದಿರೋದಿಲ್ಲ. ಈ ಸಮಾರಂಭನ ಸಿರಿಧಾನ್ಯ ಇನ್ಕ್ಲೂಡ್ ಮಾಡ್ಕೊಂಡು ಯಾವ ತರ ನಾವು ಸಮಾಜದಲ್ಲಿ ಒಳ್ಳೆ ಆರೋಗ್ಯನ ಪಡಿಬಹುದು ಅನ್ನೋದ್ರ ಬಗ್ಗೆ ಮೆಸೇಜ್ ಕೊಡೋ ಸಲುವಾಗಿ ಅಂತ ಹೇಳಿ ನಾವು ಬಸವಣ್ಣ ಫ್ಯಾಮಿಲಿಯವರು, ಪರಿವಾರದವರು ಈ ತರದೊಂದು ಕೃಷಿ ಚಿಂತನ ಗೋಷ್ಠಿಯನ್ನ ಆ- ಆಯೋಜಿಸಿದ್ದಾರೆ. ಸೊ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ನಮ್ಮ ಬೆಳ್ಳಿ ಸರ್ ಇವಾಗಲೇ ಹೇಳಿದ್ರು ಸಿರಿಧಾನ್ಯಗಳು ಏನು ಎಂತ ಅಂತ ಹೇಳಿ. ನಮಗನ್ಸ್ತೈತಿ ಸಿರಿಧಾನ್ಯಗಳು ನಮ್ಗೇನು ಹೊಸದೇನಲ್ಲ. ಸಿರಿಧಾನ್ಯಗಳು ಒಂದು ಹಳೆ ಅಜ್ಜಿ ನಾವು ಏನಾದ್ರು ಕೇಳಿದ್ರೆ ಸಿರಿಧಾನ್ಯ ಏನು ಎಂತಂತಂದ್ರೆ ಅವ್ರು ಆಲ್ಮೋಸ್ಟ್ ಎಲ್ಲ ಹೇಳಿರ್ತಾರೆ, ಇವೆಲ್ಲ ನಾವು ಮೊದಲೇ ತಿಂದಿವಪ್ಪ, ಅದಕ್ಕೆ ನಾವು ಗಟ್ಟಿಯಾಗಿದ್ದೀವಿ ಅಂತ ಹೇಳಿ. ಸೊ ಇದಕ್ಕೆ ಮುಖ್ಯ ಕಾರಣ ಇವಾಗ ಸಿರಿಧಾನ್ಯ ಸಿಗದೆ ಇರೋದಕ್ಕೆ ಏನಪ್ಪಾ ಅಂತಂದ್ರೆ ನಮ್ಮ ಆಹಾರ ಪದ್ಧತಿಯಲ್ಲಿ ಆಗಿರೋ ಬದಲಾವಣೆ ಹಾಗೂ ನಮ್ಮ ಕೃಷಿಯಲ್ಲಿ ಆಗಿರುವ ಬದಲಾವಣೆ. ನಮ್ಮ ಆಹಾರ ಪದ್ಧತಿಯಲ್ಲಿ ಏನೇನ್ ಬಂದಿದಾವಪ್ಪ ಹೆಚ್ಚಾಗಿ ಅಂತಂತಂದ್ರೆ ಪಿಜ್ಜಾ ಆಗಿರ್ಬೋದು, ಬರ್ಗರ್ ಆಗಿ ಬರ್ಗರ್ ಆಗಿರ್ಬೋದು, ಬ್ರೆಡ್.
ದಯವಿಟ್ಟು ತಾಯಂದಿರ ಒಂದು ವಿನಂತಿ ಇದೆ, ಯಾಕಂದ್ರೆ ಬಹಳ ದೂರದಿಂದ ಡಾಕ್ಟರ್ ಸಂಗಪ್ ಸರ್ ಬಂದಾರೆ, ಅದು ಉಪಯೋಗ ಆಗ್ಬೇಕಂದ್ರೆ ದಯವಿಟ್ಟು ಶಾಂತತೆ ಕಾಪಾಡಿಕೊಳ್ಳಿ. ತಾಯಂದಿರಿಗೆ ಹೇಳ್ತಕ್ಕಂಥ ಮಾತು, ಪುರುಷರು ಕೂಡ ಅಷ್ಟೇ ಸಹನೆ ಇರಬೇಕು, ಶಾಂತತೆ ಕಾಪಾಡಿ ದಯವಿಟ್ಟು ವಿನಂತಿ.
ಸರ್ ಧನ್ಯವಾದಗಳು. ಆದ್ರೂ ಕೂಡ ಒಂದು ವಿಷಯ ನನ್ನ ಮುಂದೆ ಇಟ್ಟು ಹೋಗ್ಬೇಕು ನಾನು ಇಷ್ಟಪಡ್ತೀನಿ. ಇದ್ರಲ್ಲಿ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಒಂದು ಸಿರಿಧಾನ್ಯ ಹಾಗೂ ಆರೋಗ್ಯದ ಬಗ್ಗೆ ನಾನು ಮಾತಾಡಕ್ ಬಂದಿದ್ದೀನಿ ಇಲ್ಲಿ. ಸೊ ಸಿರಿಧಾನ್ಯವನ್ನ ಯಾವ್ದಾದ್ರು ಅಜ್ಜಿ ಕೇಳಿದಾಗ ಅವ್ರು ಹೇಳೇ ಹೇಳಿರ್ತಾರೆ, ನಾವೆಲ್ಲ ತಿಂತಾ ಇದ್ದೀವಿ ಸಿರಿಧಾನ್ಯಗಳು, ಸೊ ಅದನ್ನ ಗಟ್ಟಿಯಾಗಿದ್ದೀವಿ. ಸೊ ಇವಾಗ ಏನಾಗೈತೆ ಅಂತಂದ್ರೆ ನಮ್ದು ಪ್ಲೇಟ್ ಅಲ್ಲಿ ಅಂತಂದ್ರೆ ನಮ್ ಆ ಊಟ ಏನ್ ಮಾಡಿರ್ತೀವಿ ಅದ್ರ ಪ್ಲೇಟ್ ಅಲ್ಲಿ ಬರೀ ಒಂಥರ ಪಿಜ್ಜಾ ಆಗಿರ್ಬೋದು, ಬರ್ಗರ್ ಆಗಿರ್ಬೋದು, ಅಥವಾ ನಾವು ಇಲ್ಲಿ ಬೆಳೆದೇ ಇರುವಂತ ಪದಾರ್ಥಗಳು ನಾವು ಫುಡ್ ಪ್ಲೇಟಿಗೆ ಬಂದ್ಬಿಟ್ಟಿದೆ. ಸೊ ಅದಕ್ಕೆ ನಾವು ಜೀವನ ಶೈಲಿ ರೋಗಗಳು ಜಾಸ್ತಿ ಇತ್ತೀಚೆಗೆ ಸಮಾಜದಾಗ ಕಾಣ್ಬೋದು. ನಾವು ಬೆಳ್ಳಿ ಸರ್ ಇವಾಗಲೇ ಹೇಳಿದ್ರು, ಐವತ್ತು ವರ್ಷಕ್ಕಿಂತ ಹೆಚ್ಚಿನ ಜನ ಇವಾಗ ಆಲ್ರೆಡಿ ಮಧುಮೇಹದಿಂದ, ಅಂದ್ರೆ ಶುಗರ್ ಇಂದ, ಜೀವನ ಶೈಲಿ ರೋಗಗಳ ಹಾರ್ಟ್ ಅಟ್ಯಾಕ್ ಇಂದ, ಕ್ಯಾನ್ಸರ್ ಇಂದ ಬಳಲ್ತಾ ಇದಾರ ಅಂತ ಹೇಳಿ. ಇದು ಮುಖ್ಯ ಕಾರಣನೇ ಒಂದು ಜೀವನದಲ್ಲಿ ಆಗಿರುವ ಆಹಾರದ ಬದಲಾವಣೆ ಅಥವಾ ಆಹಾರ ಪದ್ಧತಿ ನಮ್ದು ಚೆನ್ನಾಗಿ ಇಲ್ಲದೆ ಇರೋದ ಕಾರಣಕ್ಕೆ ಈ ತರದ ಬದಲಾವಣೆಗಳು, ರೋಗ ರುಜಿನಗಳು ಬರ್ತಾ ಇದೆ. ನಿಮ್ಗೆಲ್ಲ ಗೊತ್ತೇ ಗೊತ್ತೈತಿ ಕೋವಿಡ್ ಬಗ್ಗೆ. ಸೊ ಕೋವಿಡ್ ಅಲ್ಲಿ ಯಾರು ಶಕ್ತಿವಂತರಾಗಿದ್ರು, ಯಾರು ಚೆನ್ನಾಗಿ ಊಟ ಮಾಡಿ ಇಮ್ಯುನಿಟಿ ಬೂಸ್ಟ್ ಇಮ್ಯುನಿಟಿ ಬೆಳೆಸ್ಕೊಂಡಿದ್ರು, ಅವ್ರು ಮಾತ್ರ ಬದುಕುಳಿದ್ರು ಕೋವಿಡ್ ಬಂದವರು. ಉಳಿದಿದ್ದು ಏನಾಯ್ತು ಅಂದ್ರೆ ನಿಮ್ಗೆಲ್ಲ ಗೊತ್ತೈತಿ, ಯಾರಿಗೆ ಜೀವನ ಶೈಲಿ ರೋಗಗಳಿದ್ವು, ಮಧುಮೇಹ ಇದ್ದಿದ್ದು ಅಥವಾ ಅನೇಕ ರೋಗಗಳಿದ್ದವ್ರಿಗೆ ಸ್ವಲ್ಪ ತ್ರಾಸಾಗೋಯ್ತು. ಸೊ ಅದಕ್ಕೆಲ್ಲ ಮುಖ್ಯ ಕಾರಣ ಏನಪ್ಪಾ ಅಂತಂದ್ರೆ ನಮ್ಮ ಆಹಾರದ ಬದಲಾವಣೆ ಆಗಿರೋದು. ಸೊ ಮತ್ತೆ ಈ ಆಹಾರದಲ್ಲಿ ನಾವು ಹೆಂಗ್ ಸಿರಿಧಾನ್ಯಗಳನ್ನ ಇನ್ಕ್ಲೂಡ್ ಮಾಡ್ಕೋಬಹುದು, ನಾವು ಸಿರಿಧಾನ್ಯಗಳನ್ನ ಹೆಂಗ್ ಬೆಳೆಸ್ಬೋದು, ಜೊತೆ ಜೊತೆಯಲ್ಲಿ ಸಿರಿಧಾನ್ಯಗಳ ಕಾರ್ಯಕ್ರಮಗಳು, ಇದು ಒಂದು ಒಳ್ಳೆ ಮೆಸೇಜ್. ಮದುವೆ ಸಮಾರಂಭದಲ್ಲಿ ಕೂಡ ನಾವು ಸಿರಿಧಾನ್ಯ ಹಾಕಿ ಸಿರಿಧಾನ್ಯನ ಊಟ ಮಾಡಿಸಿ ಕಳಿಸಿದ್ರೆ ಖಂಡಿತವಾಗ್ಲೂ ಎಲ್ಲ ಮಹಿಳೆಯರ ಅಡುಗೆ ಮನೆಗೆ ಸಿರಿಧಾನ್ಯಗಳು ಮುಟ್ಟುವಂತಾಗುತ್ತೆ. ಸೊ ಇವಾಗಲೇ ಒಂದು ನಾವು ಬುಕ್ ಬಿಡುಗಡೆ ಮಾಡಿದ್ವಿ ಅಂತಂದ್ರೆ ಸಿರಿಧಾನ್ಯಗಳ ಅಡಿಗೆ, ಅದ್ರ ಅದ್ರ ಬಗ್ಗೆ ನಾವು ಡಿಟೇಲ್ ಆಗಿ ಬುಕ್ ಅಲ್ಲಿ ಕೊಟ್ಟಿದ್ದೀವಿ. ಸೊ ಅದರಿಂದ ಎಲ್ಲ ಮಹಿಳೆಯರು ಎಸ್ಪೆಷಲಿ ನಿಮ್ಮ ಮನೇನ, ನಿಮ್ಮ ಅಡುಗೆ ಮನೆ ಒಂದು ಆ ಯಾವ್ಯಾವ ಧಾನ್ಯಗಳಿಂದ ನಾವು ಮಾಡಿರ್ತೀವಿ ಅಡುಗೆನ, ಅದ್ರ ಮೇಲೆ ನಮ್ಮ ಮನೆ ಮೆಂಬರ್ಸ್ ಆರೋಗ್ಯ ಡಿಪೆಂಡ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನಾವಿಲ್ಲಿ ಅಡುಗೆನ ಯಾವ ತರ ಮಾಡ್ಬೋದು ಸಿರಿಧಾನ್ಯದಿಂದ ಅಂತ ಹೇಳಿ ಮಾಡಿರುವಂತ ಬುಕ್ ಅನ್ನ ನಾವು ಬಿಡುಗಡೆ ಮಾಡಿದೀವಿ. ಅದನ್ನ ನಿಮ್ಗೆ ಹೆಚ್ಚಿನ ಪ್ರಮಾಣದಲ್ಲಿ ಬೇಕಂತಂದ್ರೂ ನಾವು ಕೊಟ್ಟಿರ್ತೀವಿ. ಸೊ ನಮ್ ಆ, ಈ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಷಯ ಏನಪ್ಪಾ ಅಂತ ಹೇಳಂತಂದ್ರೆ ಸಿರಿಧಾನ್ಯಗಳ ಬೇಸಾಯ ಕ್ರಮಗಳು. ಸೊ ಬೇಸಾಯ ಕ್ರಮಗಳ ಬಗ್ಗೆ ನಾನು ಜಾಸ್ತಿ ಏನೋ ಚರ್ಚೆ ಮಾಡೋದಿಲ್ಲ. ಬಟ್ ಬೇಸಾಯ ಕ್ರಮಕ್ಕೆ ಅಂತ ಹೇಳಿ ಇನ್ನೊಂದು ಬುಕ್ ಕೂಡ ನಾವು ಬಿಡುಗಡೆ ಮಾಡಿದೀವಿ, ಅದನ್ನು ಕೂಡ ಪಡಿಬೋದು ಅಥವಾ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಅಥವಾ ವೆಟರ್ನರಿ ಫಾರ್ಮಿಂಗ್ ಕೂಡ ಕೂಡ ನೀವು ಪಡಿಬೋದು. ಸೊ ಮತ್ತೊಂದು ಏನಪ್ಪಾ ಅಂತಂತಂದ್ರೆ ಒಂದು ಸಮೀಕ್ಷೆ ಪ್ರಕಾರ ಒಂದ್ ಸಮೀಕ್ಷೆ ಪ್ರಕಾರ ಐವತ್ತಾರು ಪರ್ಸೆಂಟ್ ಅಷ್ಟು ರೋಗ ರುಜಿನಗಳು ನಮ್ ಊಟ ಸರಿಯಾಗಿ ಇಲ್ಲದೆ ಇದ್ದ ಕಾರಣಕ್ಕೆ ಬಂದ್ಬಿಡ್ತಾವ. ಸೊ ನಾವು ಊಟ ಸರಿಯಾಗಿ ಮಾಡ್ಲಿಲ್ಲ ಅಥವಾ ನಮ್ಮ ಊಟದಲ್ಲಿ ಯಾವುದೇ ತರ ಪೋಷಕಾಂಶಗಳು ಇರ್ಲಿಲ್ಲ ಅಂತ ಅಂತಂದ್ರೆ ಐವತ್ತಾರು ಪರ್ಸೆಂಟ್ ರೋಗ ರುಜಿನಗಳು ಬರುವಂತ ಚಾನ್ಸ್ ಇದ್ದಿರುತ್ತೆ. ಸೊ ಅದರಲ್ಲೂ ಮುಖ್ಯವಾಗಿ ಮಧುಮೇಹ ಆಗಿರ್ಬೋದು, ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಕ್ಯಾನ್ಸರ್ ಆಗಿರ್ಬೋದು, ಬೊಜ್ಜುತನ ಆಗಿರ್ಬೋದು, ಇವೆಲ್ಲದಕ್ಕೂ ಕಾರಣ ಏನಪ್ಪಾ ಅಂತಂತಂದ್ರೆ ನಮ್ಮ ಊಟದಲ್ಲಿ ಆಗಿರುವ ಬದಲಾವಣೆ. ಸೊ ಇವೆಲ್ಲ ರೋಗ ರುಜಿನಗಳು ದೂರ ಇಡಬೇಕು. ಈ ರೋಗ ರುಜಿನಗಳಿಂದ ನಾವು ಮುಕ್ತಿ ಹೊಂದಬೇಕು ಅಂತಂದ್ರೆ ನಮ್ಮ ಆಹಾರ ಪದ್ಧತಿಯಲ್ಲಿ ಇಂಥ ಒಳ್ಳೆ ಧಾನ್ಯಗಳು ಅಳವಡಿಸಿಕೊಳ್ಳಲೇಬೇಕು. ಸೊ ಇದೇನೋ ದೊಡ್ಡದಲ್ಲ, ನೀವಾಗೆ ಬೆಳಿತಿರ್ತೀರ, ನಾವೇನೀಗ ಭಯ ಅಂತಿರ್ತೀವಿ ಉಪವಾಸ ಮಾಡುವಾಗ.